ಈ ಸಮೀರಗೆ ನೂರು ಜನ್ಮ ಮಹಾಸುಖ ಪ್ರಾರಬ್ಧ ಭೋಗ ಪ್ರಯಾಸವಿಲ್ಲದಲೈದಿದನು ಲೋಕಾಧಿಪತ್ಯವನು. ಭೂಸುರನವಪ್ಪಿಡಿ ಅವಲಿಗೆ ವಿಶೇಷ ಸೌಖ್ಯವನಿತ್ತ ದಾತನ ದಾಸವರ್ಯನು ಲೋಕಪತಿಯನಿಸುವುದು ಅಚ್ಚರಿಯೇ.
ಆನಂದಸ್ಯ ಪದಂ ವಂದೇ ಬ್ರಹ್ಮೇಂದ್ರಾದಿ ಅಭಿವಂದಿತಂ ಪೂರ್ಣ ಸರ್ವಗುಣೈಕಾರಣಂ ಅನಾದ್ಯಂತಂ ಸುರೇಶಿತುಃ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕಲ್ಪ ಸಾಧನಾ ಸಂಧಿ ಪದ್ಯ ಮೂವತ್ತೊಂದು. ಈ ಸಮೀರಗೆ ನೂರು ಜನುಮ ಮಹಾಸುಖ ಪ್ರಾರಬ್ಧ ಭೋಗ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ವಾಯುದೇವರ ನೂರು ಜನ್ಮ ಪ್ರಾರಬ್ಧ ಭೋಗದ ವಿಚಾರವನ್ನು ತಿಳಿಸ್ತಾರೆ. ಮಹಾಪ್ರಳಯ ಕಾಲದಲ್ಲೂ ಸದಾ ಜಾಗೃತರಾಗಿರುವ ಭಾವಿ ಬ್ರಹ್ಮರಾದ ಶ್ರೀ ವಾಯುದೇವರಿಗೆ ಸಮೀರ ಅಂದರೆ ಪ್ರಧಾನ ವಾಯುದೇವರು ಎಂದು ಹೆಸರು. ಅವರಿಗೆ ನೂರು ಜನುಮ ಮಹಾಸುಖ ಮತ್ತು ಪ್ರಾರಬ್ಧ ಭೋಗ. ಕಲ್ಕಿ ಎಂಬ ರುಜುಪದಕ್ಕೆ ಬಂದು ಅಲ್ಲಿಂದ ಪ್ರಾರಂಭಿಸಿ ತೊಂಬತ್ತೊಂಬತ್ತನೆಯ ಕಲ್ಪದಲ್ಲಿ ವಾಯುಪದಸ್ಥನಾಗಿ ಮುಂದಿನ ನೂರನೆಯ ಬ್ರಹ್ಮಕಲ್ಪದಲ್ಲಿ ಸತ್ಯಲೋಕಾಧಿಪತಿಯಾದ ಬ್ರಹ್ಮ ಪದವಿಗೆ ಬರುವ ವಾಯುದೇವರು ಪ್ರತಿ ಬ್ರಹ್ಮಕಲ್ಪದಲ್ಲೂ ಜನ್ಮ ಸಂಕೇತ. ನೂರು ಜನ್ಮಗಳೆಂದರೆ ಕಲ್ಕಿ ಪದವಿಯಿಂದ ಆರಂಭಿಸಿ ಮುಂದಿನ ನೂರು ಬ್ರಹ್ಮಕಲ್ಪ ಪರ್ಯಂತ ಎಂದರ್ಥ. ವಾಯುದೇವರು ಆನಂದ, ಇತರ ಜೀವರ ಆನಂದ ಇದಕ್ಕಿಂತ ತುಂಬ ಮಿಗಿಲು. ಆದ್ದರಿಂದ ಅವರು ಜೀವೋತ್ತಮರು. ಮಹಾಸುಖ ಮಹದಾನಂದ. ಅವರ ಕರ್ಮಾನುಭೋಗ ಅಪರೋಕ್ಷಾತ್ ಪೂರ್ವಕಾಲೀನ ಕರ್ಮವು ಪ್ರಾರಬ್ಧ ಕರ್ಮ ಎನಿಸುವುದಿಲ್ಲ. ಅಪರೋಕ್ಷ ನಂತರದ ಕರ್ಮಭೋಗವೇ ಪ್ರಾರಬ್ಧ ಸುಖಾನುಭವವು. ರುಜುಗಣಸ್ಥರಿಗೆ ದುಃಖ ಪ್ರಾರಬ್ಧವು ಎಂದೆಂದಿಗೂ ಇಲ್ಲ. ಈ ಮಹಾಸುಖ ರೂಪವಾದ ಪ್ರಾರಬ್ಧ ಕರ್ಮವನ್ನು ಪ್ರಯಾಸವಿಲ್ಲದೆ ಅನುಭೋಗಿಸುತ್ತಾರೆ. ಅದರ ಅನುಭವ ರೂಪವಾದ ಪರಿಣಾಮ ಅವರಿಗಿಲ್ಲ. ಅವರ ಸಾಧನೆ ಸಹಜವಾದದ್ದು. ಶ್ರಮದಿಂದ ಶ್ರೀಹರಿಯ ಸಾಕ್ಷಾತ್ಕಾರವಾಗಬೇಕಾಗಿಲ್ಲ. ಭಗವದ್ ಅಪರೋಕ್ಷ ಅವರಿಗೆ ಅತ್ಯಂತ ಸಹಜ, ಶ್ರಮರಹಿತ, ಸ್ವಾಭಾವಿಕ. ತೊಂಬತ್ತೊಂಬತ್ತನೆಯ ರುಜು ಪದಸ್ಥರಾದ ವಾಯುದೇವರು ಪ್ರಯಾಸವಿಲ್ಲದೆ ನೂರನೆಯ ಬ್ರಹ್ಮಕಲ್ಪದಲ್ಲಿ ಶ್ರೀಹರಿಯ ನಾಭಿ ಕಮಲ ಸಂಜಾತರಾಗಿ ಬ್ರಹ್ಮ ಪದವಿಯನ್ನು ಪಡೆದು ಸತ್ಯಲೋಕಾಧಿಪತಿ ಎನಿಸುವರು. ಭಕ್ತೋತ್ತಮ ಆದ ಸುಧಾಮನು ತಂದ ಮೂರು ಹಿಡಿ ಅವಲಕ್ಕಿಯಲ್ಲಿ ಯದುಕುಲ ಲಲಾಮ ಶ್ರೀಕೃಷ್ಣನು ಒಂದು ಹಿಡಿಯಷ್ಟನ್ನ ಮಾತ್ರ ತೆಗೆದುಕೊಂಡು ಬಡವನಾದ ಕುಚೇಲನಿಗೆ ಇಹದಲ್ಲಿ ಸೌಭಾಗ್ಯ ಸಂಪತ್ತುಗಳನ್ನು ಅನುಗ್ರಹಿಸಿ ಪರದಲ್ಲಿ ಮುಕ್ತಿ ಪದವಿಯನ್ನಿತ್ತು ಕೊಟ್ಟಂತಹ ಅವನೆಂತಹ ದಾತನು ಅಂದರೆ ದಾನಶೂರನು ಎಂದು ಕೊಂಡಾಡುತ್ತಾರೆ. ಅಂತಹ ಉದಾರದಾನಿಯು ಜೀವೋತ್ತಮರು ತನ್ನ ಏಕಾಂತ ಭಕ್ತರು ಪ್ರಥಮಾಂಗಭೂತರೂ ಆದ ಶ್ರೀ ವಾಯುದೇವರಿಗೆ ಸತ್ಯಲೋಕಾಧಿಪತ್ಯವನ್ನು ಇತ್ತ ವಿಷಯ ಅಂತಹ ಆಶ್ಚರ್ಯವೇನಲ್ಲ ಎಂದು ಉದ್ಗಾರ ತೆಗೆಯುತ್ತಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣ ಅರ್ಪಣಮಸ್ತು.